ಅಲ್ಲ,
ಆ
ಅಧಿಕಾರಿಗಳಿಗೆ ಹೇಳಿದ್ವಿ,
ನಿಮ್ಗೆ ಅಸಮಾಧಾನ ಐತಾ ಇಲ್ರಿ?
ಥರ ಏನಿಲ್ಲ. ಏ ಅಸಮಾಧಾನ ಏನು ಅಸಮಾಧಾನ ಏನಿಲ್ಲ ರೀ, ಅಸಮಾಧಾನ ಏನಿಲ್ಲ.
ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ವಿ. ಅಸಮಾಧಾನ ಏನು ನಮ್ದು ಏನು ಹಂಗೇನಿಲ್ಲ, ನಾವು ಹೇಳ್ತೀವಿ ಈಗ ಸರಿಪಡಿಸ್ತೀವಿ ಅದನ್ನ.
ಫೋಟೋ ಹಾಕ್ಲಿಕ್ಕೆ ಸಮಾಧಾನ ಅದ.
ಅಲ್ಲ, ಒಳಗೆ ಇರ್ತದೆ, ಇಲ್ಲ ಅಂತಿರಲ್ಲ. ಅದು ಮುಂದಿನ ದಿನದಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಆಮೇಲೆ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಹೇಳ್ತೀವಿ ನಾವು ಅದನ್ನ. ಹಂಗೆ ಹಂಗೆ ಆ ಥರ ಆಗ್ಬಾರ್ದು ಸರ್. ಕಾಂಗ್ರೆಸ್ ಸರ್ ಅಂದಾಗ ನಾವೆಲ್ಲ ಒಂದೇ. ಇಲ್ಲಿ ಜಿಲ್ಲಾದಲ್ಲಿ ಒಂದು ಫಂಕ್ಷನ್ ಮಾಡ್ಬೇಕಾದ್ರೆ ಅಸಮಾಧಾನ ಹೆಂಗಿಲ್ಲ ಹೇಳಿ ಗೊತ್ತಾಗಲ್ಲ ನಮ್ಗೆ.
ಆದ್ರೆ ಅಸಮಾಧಾನ ಐತ್ರಿ.
ಹಿಂಗೆಲ್ಲ ಹಾಕಿದಾಗ ಒಂದು ಸರ್ಕಾರ ಕಾರ್ಯಕ್ರಮ ಇದೆ ಮತ್ತು ಅಸಮಾಧಾನ ಆದ. ಆದ್ರೆ ಹಂಗೆಲ್ಲ ಮಾಡಬಾರ್ದು ಅಂತ ಹೇಳಿದೀವಿ ನಮಗೆಲ್ಲ. ಯಾಕಂದ್ರೆ ನಾವು ಸಿ ಎಮ್ ಅವರೆಲ್ಲ ಫಂಕ್ಷನ್ ಮಾಡಕ್ಕೆ ನಾವು ಜನಗಳು ಕರೆಸಿ, ನಾವೆಲ್ಲ ಜನಗಳು ಕರ್ಸೋರು, ನಾವೆಲ್ಲ ಮಾಡೋರು, ನಾವು ಈ ಥರ ಎಲ್ಲ ಆಗ್ಬಾರ್ದು.
ಈ ತರ ಹಿಂಗಾದ್ರೆ ಕಾರ್ಯಕ್ರಮ ಅಲ್ಲ ಸರ್, ಈ
ನಮ್ಮ ಮನೆ ಆಗಲೇ ಮಾತಾಡಿದ್ದೀನಿ ನಮ್ಮ ಡಿ ಸಿ ಅವ್ರಿಗೆ.
ಮೊನ್ನೆ ಸಿ ಎಂ ಪ್ರೋಗ್ರಾಮ್ಗೆ ಸುರಪುರದವ್ರು ಜಾಸ್ತಿ ಬಂದಿದ್ರು.
ಹೌದು, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಇಂಥದ್ರಲ್ಲಿ ಮತ್ತೆ ಇದು ಕೂಡ ಸರ ಒಬ್ಬ ಶಾಸಕರ
ಹೈಯೆಸ್ಟ್ ಹೈಯೆಸ್ಟ್ ಸುರಪುರಲಿಂದ ಬಂದಿದ್ದು.
ಹಾಂ, ಕಡೆಗಣಿಸ್ಬಾರ್ದು.
ಕಡೆಗಣನೆ ಮಾಡೋದು ಯಾವ ರೀತಿ ಸರಿ ಅಂತ
ಈಗ ಆಲ್ರೆಡಿ ಹೇಳಿದೀವಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡಿದೀವಿ, ಮತ್ತು ಆಮೇಲೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ
ಈ ತರ ಮಾಡಿದ್ರೆ ಕಾರ್ಯಕ್ರಮಕ್ಕೆ ಗೈರ್ ಆಗ್ತೀರ ಅಂದ್ರೆ ಮುಂದಿನ ದಿನಗಳಲ್ಲಿ.
ಸರಿಪಡಿಸ್ತೀವಿ ಅಂತ ಹೇಳಿದ್ರ
ಜಿಲ್ಲಾಧಿಕಾರಿಗಳು ಹೇಳಿದೀವಿ. ಇದೊಂದು ಸಾರಿ ಫಸ್ಟ್ ಇದು ವಾರ್ನಿಂಗ್ ಇದು. ನೆಕ್ಸ್ಟ್ ಇದೇ ಥರ ಪದೇ ಪದೇ ಆದ್ರೆ ಅದು ನಮ್ಗೆ ಗೊತ್ತಿದೆ ಏನು ಮಾಡ್ಬೇಕಂತ. ನಾವೇನು
ಏನ್ ಸಿ ಎಮ್ಗೂ ಗಮನಕ್ಕೆ ತರ್ತೀರಾ ಈ ವಿಚಾರ ಅಂತ?
ಸಿ ಎಮ್ ಗಮನಕ್ಕೆ ತರೋದೇನು, ಸಿ ಎಮ್ಗೂ ಮಾತಾಡ್ತೀವಿ, ಅಂಥದ್ದೇನು ಅವಶ್ಯಕತೆ ಇಲ್ಲ. ಸಾಹೇಬ್ರ ಗಮನಕ್ಕೆ ತರೋದು ಇಲ್ಲ.
ಯಾಕಂದ್ರೆ ಪ್ರೋಟೋಕಾಲ್ ಮಿಸ್ ಆಗಿದೆ.
ಪ್ರೋಟೋಕಾಲ್ ಮಿಸ್ ಮಾಡಿ ಸಿ ಎಮ್ ಮಾಡೋಕ್ಕಾಗಲ್ಲ. ಇಲ್ಲಿ ಲೋಕಲ್ ಡಿ ಸಿ ಜಿಲ್ಲಾಧಿಕಾರಿಗಳು ಮಾಡ್ತಾರೆ.
ಸರ್ಕಾರ ಭಾಗ ಅಲ್ಲ ಅವರು, ಅವರು ಸರ್ಕಾರದ ಭಾಗ ಅಲ್ಲ.
ಆ ಥರ ಏನು ಸರ್ಕಾರ ಭಾಗ ಅಂದ್ರೆ ಸಾಹೇಬ್ರ local local M L A ಅವರವರು ಜಿಲ್ಲಾಡಳಿತ ಮಾಡ್ತಿರ್ತದೆ ಮ್ಯಾನೇಜ್.
ಅಸಮಾಧಾನ ಅದ.
ಅಸಮಾಧಾನ ಏನು ಹಂಡ್ರೆಡ್ ಪರ್ಸೆಂಟ್, ಅದು ನೂರಕ್ಕೆ ನೂರು ಮತ್ತೇನು.
ಓಕೆ.
ಓಕೆನಾ?
ಹಾಂ.